ಬಿಡಿ, ನಿಮ್ಗೆಲ್ಲ ತಿಳಿಸ್ತೀವಿ.
ನಿಗದಿ ಆಗಿದೆಯಾ ಈಗ?
ಇಲ್ಲ, ತಿಳಿಸ್ತೀವಿ, ಇವತ್ತು ಸಾಯಂಕಾಲ ಗೊತ್ತಾಗತ್ತೆ.
ಹೌದಾ ಮೇಡಮ್?
ಹಾ,
ಮೊಬೈಲ್ ಯಾರಿಗೆ ಅದು?
ಹಾಂ ಮೇಡಮ್.
ಪ್ರಚಾರ ಸಿದ್ಧತೆ ಹೇಗಿದೆ ಮೇಡಮ್? ಪ್ರಚಾರದ ಸಿದ್ಧತೆಗಳು
ಪ್ರಚಾರ ಇನ್ನೂ ಶುರು ಮಾಡಿಲ್ವಲ್ಲ, ಇವತ್ತು ಮಳವಳ್ಳಿಗೆ ಹೋಗಿದ್ದಾರೆ. ಏನೇ ಇದ್ರು ಎಲ್ಲ ತಿಳಿಸ್ತೀವಿ.
ಹಾಂ ಮೇಡಮ್, ಸುಮಲತಾ ಅವ್ರ ಪರ ಸ್ಟಾರ್ ಕ್ಯಾಂಪೈನ್ ಶುರು ಆಗ್ತಿದೆ, ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ಸ್ ಏನು? ಸುಮಲತಾ ಅವ್ರ ಪರ ಸ್ಟಾರ್ ಕ್ಯಾಂಪೈನ್ ಶುರು ಆಗ್ತಿದೆ, ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ನಟ ನಟಿಯರು ಬರ್ತಾ ಇದ್ದಾರೆ ಮಂಡ್ಯಕ್ಕೆ.
ರಿಯಾಕ್ಷನ್ ಏನ ಆಯ್ತು, ಯಾರ್ಗೆ ಯಾರ ಪರ ಇಷ್ಟನೂ ಮಾಡ್ತಾರೆ, ಪ್ರಚಾರ ಮಾಡ್ತಾರೆ, ಅದ್ರಲ್ಲಿ ಏನಿದೆ
ಮೇಡಮ್,
ಮೊಬೈಲ್ ಸೈಡ್ ತೆಗಿಣ
ನಿಮ್ಮ ಪಕ್ಷದ ಪರವಾಗಿ ಸ್ಟಾರ್ ಕ್ಯಾಂಪೈನ್ ಆಗ್ತದಾ?
ನೋಡಿ. ಈ ಮಂಡ್ಯ ಜಿಲ್ಲೆಗೆ ಹೇಳೋದಾದ್ರೆ ಕುಮಾರಸ್ವಾಮಿ ಅವರು ದೇವೇಗೌಡರ ಸ್ಟಾರ್ ಪ್ರಚಾರಕರು.
ಅಣ್ಣ, ಮೊಬೈಲ್ ಸ್ವಲ್ಪ ಕೆಳಗಿಳಿ ಅಣ್ಣ.
ಹಾಂ ಮೇಡಮ್,
ಎಲ್ಲ ಸ್ಟಾರ್ಗಳಿಗಿಂತ ಅವ್ರು ಇಷ್ಟಪಡೋದೇ ಈ ಇಬ್ಬರು ಸ್ಟಾರ್ಗಳನ್ನೇ ಜನ ಇಲ್ಲಿ.
ಯಾರಿಬ್ಬರು ಸ್ಟಾರ್ ಮೇಡಮ್?
ಆ ಕುಮಾರಸ್ವಾಮಿ ಅವರು ದೇವೇಗೌಡ್ರೆ ಇಲ್ಲಿ ಸ್ಟಾರ್
ಯಾರಿಬ್ಬರು ಸ್ಟಾರ್ ಅಂತ?
ನಿಜವಾಗ ಸ್ಟಾರ್ ಕ್ಯಾಂಪೈನ್
ಪ್ರಚಾರಕರು.
ದೇವೇಗೌಡರು ಎಲ್ಲಿ ನಿಲ್ತಾರೆ ಅಂತ ಫೈನಲ್ ಆಯ್ತು.
ಅದು ಎಲ್ಲ ಇವತ್ತು ಗೊತ್ತಾಗುತ್ತೆ.
ಹಾಸನನ ತಪ್ಪದ ತುಮಕೂರ?
ಬಹುತೇಕ ತುಮಕೂರು.
ತುಮಕೂರು ಆಗ್ತದ ಮೇಡಮ್?
ಮೇಡಮ್, ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರು ಬೆಂಬಲ ಸಂಪೂರ್ಣ ಸಿಗುವ ಭರವಸೆ ಇದೆ ತಮಗೆ?
ನೋಡಿ, ಇಲ್ಲಿನ ಜನತೆಯ ಒಂದು ಆಶೀರ್ವಾದ ಖಂಡಿತವಾಗ್ಲೂ ಇದೆ ನಿಖಿಲ್ಗೆ. ಅದಕ್ಕಿಂತ ಹೆಚ್ಚಿಗೆ ಇನ್ನೇನ್ ಬೇಕು
ಅಲ್ಲ ಮೇಡಮ್, ಹೈಕಮಾಂಡ್ ಸೂಚನೆ ಕೊಟ್ಟರು ಕೆಲ ಕಾಂಗ್ರೆಸ್ಸಿಗರು ಎಲ್ಲ ಸುಮಲತಾ ಜೊತೆ ಗುರುತಿಸ್ಕೊಂಡಿದ್ದಾರೆ. ಇದು ಮೈತ್ರಿ ಪಾಲನೆ ಮಾಡ್ತಲ್ಲ.
ಇದು? ಅವ್ರ ಪಕ್ಷದಲ್ಲಿ ಅವರು ಒಂದು ನೋಟಿಸ್ ಕೊಟ್ಟು ಏನು ಶಿಸ್ತು ಕ್ರಮ ತಗೋಬೇಕು ತಗೋತಾರೆ, ಅದು ಅವ್ರಿಗೆ ಬಿಟ್ಟು ವಿಚಾರ. ಬಟ್ ನಮಗೆ ಇಲ್ಲಿ ಈ ಕ್ಷೇತ್ರದ ಜನತೆಯ ಒಂದು ಆಶೀರ್ವಾದ ಇದೆ, ನಮಗೆ ಒಂದು ವಿಶ್ವಾಸ, ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ.
ಮೇಡಮ್, ಯಾವ ಅಂಶ ಇಟ್ಕೊಂಡು ತಮ್ಮ ಮಗನ ಪ್ರಚಾರ ಇಟ್ಕೊಂಡು ಮಗನ?
ಇಲ್ಲಿ ಅಭಿವೃದ್ಧಿ, ಇಲ್ಲಿ ಏನು 8,700 ಕೋಟಿ ಅನುದಾನ ತಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಆ ವಿಚಾರನೇ ಇಟ್ಕೊಂಡು ಹೋಗ್ತೀವಿ.
ನಾವು ಯಾವತ್ತಾದ್ರೂ ಪ್ರಚಾರ ಮೇಡಮ್, ಯಾವತ್ತಿಂದ ನೀವು ಮಂಡ್ಯ?
ನಾಮಿನೇಷನ್ ಫೈಲ್ ಮಾಡಿ ಎಲ್ಲ ಆಗ್ಲಿ ಆಮೇಲೆ.
Thanks.
ಬಗ್ಗೆ ಅಷ್ಟು ವಿಶ್ವಾಸ ಇಟ್ಕೊಂಡಿದ್ದಾರೆ, ನಮಗೂ ಅವ್ರ ಬಗ್ಗೆ ಅಷ್ಟೇ ಕಾಳಜಿ ಇದೆ ಅಂತ ಹೇಳಿ ಅವರು ಎಲ್ಲ ಒಂದು ಅನುದಾನವನ್ನು, ಇಷ್ಟು ಅನುದಾನವನ್ನು ಅವ್ರು ಕೊಟ್ಟಿದ್ದಾರೆ. ಮುಂದೆ ಇನ್ನೂ ಹೆಚ್ಚಿಗೆ ಮಾಡೋರಿದ್ದಾರೆ ಅವರು. ಒಳ್ಳೆ ಕೆಲಸ ಮಾಡೋರ್ಗೆ ನೀವೆಲ್ಲ ಬೆನ್ ತಟ್ಟಬೇಕಲ್ವಾ, ಅವ್ರು ಪ್ರೋತ್ಸಾಹ ಕೊಡ್ಬೇಕಲ್ವಾ?
8700 ಹೇಳಿದ್ದೀನಿ. ಹಾಗಾಗಿ ನೀವೆಲ್ಲ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು, ಅವ್ರಿಗೆ ಬೆನ್ ತಟ್ಟಬೇಕು, ಆಶೀರ್ವಾದ ಮಾಡಬೇಕು. ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಪ್ಪ ಅಂತ ನೀವು ಅವ್ರಿಗೆಲ್ಲ ಆಶೀರ್ವಾದ ಮಾಡಬೇಕು. ತಾಯಂದಿರು ನೀವೆಲ್ಲ ಇದ್ದೀರಿ, ದಯವಿಟ್ಟು ನೀವೇ ಎಲ್ಲ ಮಾತಾಡ್ಕೋಬೇಕು ನಿಮ್ಮಲ್ಲೇ. ಹೌದು, ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಜಿಲ್ಲೆ ಬಗ್ಗೆ ಬಹಳ ನಮ್ಮ ಬಗ್ಗೆ ಬಹಳ ಕಾಳಜಿ ಇದೆ ಕುಮಾರಸ್ವಾಮಿ ಅವ್ರಿಗೆ, ದೇವೇಗೌಡರಿಗೆ. ಅವ್ರನ್ನ ಕೈ ಹಿಡಿಬೇಕು ಈ ಸಂದರ್ಭದಲ್ಲಿ ಅನ್ನೋ ಒಂದು ನೀವೆಲ್ಲ ಪ್ರಬುದ್ಧರಿದ್ದೀರಿ, ನಿಮಗ್ ಗೊತ್ತಿದೆ ಯಾರ್ ಕೆಲಸ ಮಾಡ್ತಾರೆ ಅಂತವ್ರಿಗೆ ಮತ ಹಾಕ್ಬೇಕು. ಕೇವಲ ಮತಕ್ಕೋಸ್ಕರ, ಮತ ಪಡೆದುಕೊಳ್ಳೋದಕ್ಕೋಸ್ಕರ ಬಂದು ಇಲ್ಲದೆ ಇರೋ ಡ್ರಾಮಾ ಆಡಿ ಆಮೇಲೆ ಕೈಗೆ ಸಿಗದೆ ಇರೋಂಥವ್ರನ್ನ ದಯವಿಟ್ಟು ನಂಬಕ್ ಹೋಗ್ಬೇಡಿ.
ಕುಮಾರಸ್ವಾಮಿ ಅವರು ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮಾಡೋ ಮನವಿ ಒಂದೇ, ದಯಮಾಡಿ ಯೋಚನೆ ಮಾಡಿ, ಮತ ಹಾಕಂತ ಸಂದರ್ಭದಲ್ಲಿ ಯೋಚನೆ ಮಾಡಿ, ನಿಮ್ಮ ಕಷ್ಟ ಸುಖಕ್ಕೆ ಈ ಕಳೆದ ವರ್ಷಗಳಲ್ಲಿ ಯಾರು ಸ್ಪಂದಿಸಿದ್ರು, ನಿಮ್ಗೆ ಏನಾದ್ರು ನೋವಾದಂತ ಸಂದರ್ಭದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಯಾರು ಬಂದಿದ್ರು ಅನ್ನೋದನ್ನ ತಾವು ಒಂದ್ಸರಿ ಆತ್ಮವಿಮರ್ಶೆ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಬರಂತ ದಿನಗಳಲ್ಲಿ ತಾವು ಯಾರಿಗೆ ಮತವನ್ನು ಹಾಕ್ಬೇಕು ಅಂತ. ಈ ಭಗವಂತನ ಸನ್ನಿಧಿಯಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಾನು ನಿಖಿಲಣ್ಣನ ಬಹಳ ಹತ್ರದಿಂದ ಬಲ್ಲೆ, ಚಿಕ್ಕದಿಂದ ನೋಡಿದ್ದೀನಿ. ಅವ್ರಿಗೆ ಯಾವುದೇ ತರವಾದಂತ ಏನು ಈ ಇನ್ನು 28, 29, 30ನೇ ವರ್ಷ ಈ ವಯಸ್ಸಲ್ಲಿ ಬಂದು ರಾಜಕಾರಣ ಮಾಡಬೇಕು ಅನ್ನೋ ಮನೋಭಿಲಾಷೆ ಅವರಲ್ಲಿ ಇರಲಿಲ್ಲ. ಎಲ್ಲ ನಮ್ಮ ಮಂಡ್ಯ ಜಿಲ್ಲಾ ನಾಯಕರು ಹಾಗೂ ಏನು ಬೂತ್ ಮಟ್ಟದಿಂದ ತಾಲೂಕ್ ಪಂಚಾಯತಿ ಸದಸ್ಯರಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಮಂತ್ರಿಗಳಾದಿಯಾಗಿ ಎಲ್ಲರೂ ಎಲ್ಲೋ ಒಂದ್ ಕಡೆ ನಮ್ಮ ಜಿಲ್ಲೆಗೆ ಒಂದು ಯುವ ಮುಖಂಡರ ನೇತೃತ್ವ ಬೇಕು, ನಮ್ಮ ಪ್ರತಿನಿಧಿಸುವಂತ ಒಬ್ಬ ವ್ಯಕ್ತಿ ಯುವ ಮುಖಂಡರಾಗಿರ್ಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿ ಎಲ್ಲರೂ ನಾವೆಲ್ಲ ಒಕ್ಕೂರಿನಿಂದ ಹೋಗಿ ಅವ್ರನ್ನ ಬಲವಂತ ಮಾಡಿದಾಗ ಅವರು ಎಲ್ಲೋ ಒಂದ್ ಕಡೆ ಸಮಯವನ್ನು ತಗೊಂಡ್ರು, ಇಲ್ಲ ನಾನು ಯೋಚನೆ ಮಾಡ್ತೀನಿ ಅಂತ. ಇದನ್ನ ಕಳೆದ ಏನು 2018ರಲ್ಲಿ ಉಪಚುನಾವಣೆ ನಡೆಯಿತು ನಮ್ಮ ಮಂಡ್ಯ ಲೋಕಸಭಾ ವಿಷಯವಾಗಿ, ಆ ಸಂದರ್ಭದಲ್ಲಿ ನಾವು ಬಲವಂತ ಮಾಡಿದಾಗ ಇಲ್ಲ ನನಗೆ ಸಮಯಾವಕಾಶ ಬೇಕು, ನನಗೆ ಸಮಯಾವಕಾಶ ಕೊಡಿ ಅಂತ ಹೇಳಿ ತದನಂತರ 3-4 ತಿಂಗಳು ಯೋಚನೆ ಮಾಡಿ ಅವರು ಎಲ್ಲರ ಒತ್ತಾಯದ ಮೇರೆಗೆ ತಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮಾಡೋ ಮನವಿ ಒಂದೇ, ಮನೆ ಬಾಗಿಲಿಗೆ ಲಕ್ಷ್ಮಿ ಬಂದಿದೆ, ಅದನ್ನ ಆರತಿ ಮಾಡಿ ಮನೆ ಒಳಗಡೆ ಸೇರಿಸ್ಕೊಳ್ಳೋದು ನೋಡ್ಕೊಳ್ಳಿ. ಯಾಕಂದ್ರೆ ಕಷ್ಟ ಸುಖಕ್ಕೆ ಸ್ಪಂದಿಸಬೇಕು. ಏನು ದೇವೇಗೌಡರಲ್ಲಿ ರೈತರ ಬಗ್ಗೆ ಇರುವಂತ ಕಾಳಜಿ ಹಾಗೂ ಕುಮಾರಣ್ಣವರಲ್ಲಿ ರೈತರ ಏಳಿಗೆಗೆ ಇರುವಂತ ಬದ್ಧತೆನ ಎರಡನ್ನೂ ಒಳಗೂಡಿಸ್ಕೊಂಡು ಇವತ್ತು ದಿನ ತಾತವರಲ್ಲಿ ಇದ್ದಂತ ಪರಿಶ್ರಮ, ತಂದೆಯವರಲ್ಲಿ ಇರುವಂತ ಚಾಕಚಕ್ಯತೆ ಎರಡನ್ನೂ ಒಗ್ಗೂಡಿಸ್ಕೊಂಡು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಕಷ್ಟ ಸುಖಕ್ಕೆ ನಿಮ್ಮ ಮನೆಯ ವ್ಯಕ್ತಿಯಾಗಿ ಇರ್ತಾರೆ. ಅವರು ಈ ಚುನಾಯಿಸಿ ಬಂದಂತ ಸಂದರ್ಭದಲ್ಲಿ ತಂದೆಯವರು ನಾವು ಎಲ್ಲರೂ ಈಗಾಗಲೇ ನೋಡಿದಿರಿ. ಯಾಕಂದ್ರೆ ತಂದೆಯವ್ರನ್ನ ನಿಮ್ಮ ಸರಿ ಸುಮಾರು ಹೆಚ್ಚು ಕಡಿಮೆ 20 ವರ್ಷದ ರಾಜಕಾರಣದಲ್ಲಿ ಯಾವ ರೀತಿ ತಮ್ಮ ಜೊತೆ ಒಡನಾಟ ಮಾಡ್ಕೊಂಡ್ ಬಂದಿದ್ದಾರೋ ಅದೇ ರೀತಿಯಲ್ಲಿ ನನ್ನೂ ಕರ್ಕೊಂಡ್ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಖಿಲಣ್ಣವರು ತಮ್ಮ ಜೊತೆಲಿ ಯಾವಾಗಲೂ ಸದಾ ತಮ್ಮ ಕಷ್ಟ ಸುಖ ಮತ್ತೊಂದು ಮತ್ತೊಂದು ಒಂದು ಯಾವುದೇ ಇರ್ಬೋದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ಅವ್ರು ಇರ್ತಾರೆ. ದಯಮಾಡಿ ತಾವು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಒಂದು.
ಕುಮಾರಸ್ವಾಮಿ ಅವರು ಒಂದು ಸಭೆ ಕರೆದಿದ್ದಾರೆ, ಎಲ್ಲ ಶಾಸಕರ ಸಭೆ ಕರೆದಿದ್ದಾರೆ. ಇವತ್ತು ಸಾಯಂಕಾಲ ತೀರ್ಮಾನ ಮಾಡ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಯಾವತ್ತೂ ನಾಮಪತ್ರ ಸಲ್ಲಿಸಬೇಕು ಅಂತೇಳಿ ಇವತ್ತು ಸಾಯಂಕಾಲ ತೀರ್ಮಾನ.
ಸರ್, ಇನ್ನೂ 2 ದಿನಗಳ ಕಾಲ ಸಿಎಂ ಅವರು ಮಂಡ್ಯ ಜಿಲ್ಲೆಯಲ್ಲೇ ಇರ್ತಾರೆ. ಏನೆಲ್ಲ ರಣತಂತ್ರಗಳನ್ನು ರೂಪಿಸ್ತಾರೆ ಮತ್ತು ಯಾವಾಗ ನಾಮಿನೇಷನ್ ಈ ವಿಚಾರದ ಬಗ್ಗೆ ಏನಾದರೂ ಮಾತುಕತೆ ಆಗ್ತಾವ?
ಏನು ರಣತಂತ್ರ ಅಂದರೆ ಏನು, ಅದರೆಲ್ಲ ಅರ್ಥ ಇಲ್ಲ.
ಹ್ಮ್ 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 ಹ್ಮ್
ಚುನಾವಣೆ ಅಂದಮೇಲೆ ತಂತ್ರ ಪ್ರತಿತಂತ್ರ ಇದ್ದೇ ಇರ್ತದೆ, ಅದೇನು ಇಲ್ಲದೆ ಇರ್ತಕ್ಕಂಥದ್ದು. ಅದರಲ್ಲೇನು ಕೆಟ್ಟ ತಂತ್ರಗಳನ್ನು ಮಾಡೋದು. ನಮ್ಮ ಅಭ್ಯರ್ಥಿ ಗೆಲ್ಲಬೇಕಾದ್ರೆ ನಾವು ಏನು ಮಾಡಬೇಕು, ನಮ್ಮ ಸಾಧನೆನ ಹೇಗೆ ತಿಳಿಸ್ಬೇಕು, ಜನರ ಮುಂದೆ ಇಡಬೇಕು, ಯಾರ ಸಾಧನೆ ಏನು ಅನ್ನೋದನ್ನು ನಾವು ತಿಳಿಪಡಿಸೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಹೊರತು ಇನ್ನೇನು ಬೇರೆ ರಣತಂತ್ರ ಮಾಡೋದಕ್ಕಾಗೋದಿಲ್ಲ.
ಯಾಕೆಂದರೆ ನಿನ್ನೆ ಬೆಂಗಳೂರಲ್ಲಿ ಮಂಡ್ಯದ ಎಲ್ಲ ಮುಖಂಡರುಗಳು ಕೂಡ ಅಲ್ಲಿ ಸಭೆಯಲ್ಲಿ ಮೀಟ್ ಆಗಿದ್ರು. ಇವತ್ತು ಸಿಎಂ ಅವರು ಖುದ್ದು ಇಲ್ಲಿ ಬರ್ತಾ ಇದ್ದಾರೆ. ಸೊ ಹೀಗಾಗಿ ಬೇರೆ ಏನಾದರೂ ವಿಚಾರಗಳು?
ಇಲ್ಲ ಇಲ್ಲ, ನಾನು ಇಲ್ಲೇ ಇದ್ದೆ, ಮದ್ದೂರಿನಲ್ಲೇ ಇದ್ದೆ. ನಾನು ಯಾರೋ ಒಂದಿಬ್ಬರು ಪುಟ್ಟರಾಜು ಅವರು ಇನ್ನೊಂದಿಬ್ಬರು ಭೇಟಿಯಾಗಿರ್ಬೋದು ಅಷ್ಟೇ. ಪತ್ರಿಕೆಗಳಲ್ಲಿ ಎಲ್ಲ ಶಾಸಕರುಗಳು ಕೂಡ ಇದ್ದರು ಅಂತೇಳಿ ಬಂದಿದೆ. ನಾನು ಓದಿದೆ ಇವತ್ತಿನ ಪತ್ರಿಕೆಯಲ್ಲಿ. ನಾನು ಕಳೆದ 4-5 ದಿವಸಗಳಿಂದ ನಾನು ಮದ್ದೂರಿನಲ್ಲೇ ಇದ್ದೀನಿ, ನಾನು ಮದ್ದೂರು ಬಿಟ್ಟು ಹೋಗೇ ಇಲ್ಲ. ಅದರಿಂದ ಇವತ್ತು ಸಾಯಂಕಾಲ ಅಧಿಕೃತವಾಗಿ ಮೀಟಿಂಗ್ ಕರೆದಿದ್ದಾರೆ, ಇವತ್ತು ಸಾಯಂಕಾಲ ತೀರ್ಮಾನ ಮಾಡ್ತಾರೆ.
ಸರ್, ಇವತ್ತು ಅಂದರೆ ದೆಹಲಿಯಲ್ಲಿ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಬಿಜೆಪಿ ಒಂದಿಷ್ಟು ಸಮಾಲೋಚನೆ ಆಗ್ತಾ ಇದೆ. ಸುಮಲತಾ ಅವರಿಗೆ ಬೆಂಬಲ ಕೊಡೋದಾ ಬೇಡವಾ ಅಂತ. ಒಂದು ಪಕ್ಷ ಬೆಂಬಲ ಕೊಟ್ಟರೆ ನಿಮ್ಮ ನಿಲುವು ಏನಾಗಿರುತ್ತೆ?
ಅದು ಅವರವರ ವಿಚಾರಕ್ಕೆ ಬಿಟ್ಟದ್ದು, ಅವ್ರ ಪಕ್ಷಕ್ಕೆ ಬಿಟ್ಟಂಥದ್ದು. ಅವ್ರ ಬೆಂಬಲ ಕೊಡೋದು ಬಿಡೋದು BJP ಪಕ್ಷಕ್ಕೆ ಸೇರಿದಂಥವ್ರು.
ತಲೆ ಎತ್ತಿ ತಲೆ ಬಗ್ಸ್ಬೇಡಿ.
ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಅವ್ರು ಯಾರ ಬೆಂಬಲನಾದರೂ ಪಡ್ಕೊಳ್ಳಿ, ಯಾರ ಬೆಂಬಲ ಇಲ್ಲದೇ ಸ್ವತಂತ್ರವಾಗಿ ಆದರೂ ಸ್ಪರ್ಧೆ ಮಾಡಲಿ, ನಮಗೆ ಸಂತೋಷ. ಯಾಕಂದರೆ ಅವರು ನಮ್ಮ ಕುಟುಂಬದವರೇ. ಅದರಿಂದ ನಮ್ಮ ಅಭ್ಯರ್ಥಿ ಪರವಾಗಿ ನಾವೇನು ಮಾಡಬೇಕು, ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಡು
ಬಿಜೆಪಿ ಅವರು ಸುಮಲತಾ ಅವರಿಗೆ ಬೆಂಬಲ ಕೊಟ್ಟರೆ ನಿಮ್ಮ ಪಕ್ಷಕ್ಕೆ ಏನು ಡ್ಯಾಮೇಜ್ ಆಗಲ್ಲ ಅಥವಾ ತೊಂದರೆ ಆಗಲ್ಲ, ಪೈಪೋಟಿ ಉಂಟಾಗಲ್ಲ ಅಂತ?
ಏನು ತೊಂದರೆ ಆಗೋದಿಲ್ಲ, ಏನು ತೊಂದರೆ ಆಗೋದಿಲ್ಲ. ಆತಂಕ ನಮಗಿಲ್ಲವೇ ಇಲ್ಲ. ಕೆಲವರು ಹೇಳ್ತಾ ಇದ್ದಾರೆ ಅಂತ, ಯಾಕೆ ಆತಂಕ ಪಡ್ತಾರೆ, ಯಾರು ಆತಂಕ ಪಡ್ತಾ ಇದ್ದಾರೆ? ಯಾರು ಆತಂಕ ಪಡ್ತಾ ಇಲ್ಲ.
ಸರ್, ನಿಖಿಲ್ ಅವರ ಇದು ನಾಮಿನೇಷನ್ ಯಾವತ್ತು?
ಅದೇ ಹೇಳ್ದಲ್ಲ, ಇವತ್ತು ಸಾಯಂಕಾಲ ತೀರ್ಮಾನ ಆಗುತ್ತೆ ಅಂತ ಹೇಳಿ.
ಅಲ್ಲ, ಇವರು KT ಶ್ರೀಕಂಠೇಗೌಡರು 25ಕ್ಕೆ ಅಂತ ಈಗ ಹೇಳಿಕೆ ಕೊಟ್ಟರು ವೇದಿಕೆಯಲ್ಲಿ.
ಇಲ್ಲ ಇಲ್ಲ, ಇವತ್ತು ಸಾಯಂಕಾಲ ಮೀಟಿಂಗ್ ಕರೆದಿದ್ದಾರೆ, KRSನಲ್ಲಿ ಕರೆದಿದ್ದಾರೆ.
ಈಗ ಮಾತಾಡ್ತಾ ಹೇಳಿದ್ರು
20 ಇದು ಮಾಡೋದಕ್ಕೆ ಅಲ್ಲಿ ತೀರ್ಮಾನ ಆಗುತ್ತೆ.
ಈಗಷ್ಟೇ ಮಾತಾಡ್ತಾ 25 ಅಂತ ಅನೌನ್ಸ್ ಮಾಡಿದ್ರು.
ನಾಳೆ ಗೊತ್ತಾಗುತ್ತೆ. ಇನ್ನು ಮಾಡಿ.
ಇವತ್ತು ಸಾಯಂಕಾಲ ತೀರ್ಮಾನ.
ಸರ್, ಈಗ ಸುಮಲತಾ ಅವರ ಪ್ರಚಾರಕ್ಕೆ ಸಿನಿ ದಿಗ್ಗಜರೇ ಬರ್ತಾ ಇದ್ದಾರೆ. ಸೊ ಈ ಮೂಲಕವಾಗಿ ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹಿಂದೇಟಾಗುತ್ತಾ ಅಥವಾ ಇನ್ನು ಬೇರೆ ಸಿನಿ ಸ್ಟಾರ್ಗಳನ್ನ ಕರೆಸ್ಕೊಳ್ಳುವಂತ ಏನಾದರೂ ಯೋಚನೆ?
ಏನಿಲ್ಲ, ಇವಾಗ ರಾಮನಗರದಲ್ಲಿ ಪ್ರಪ್ರಥಮ ಬಾರಿಗೆ ಕುಮಾರಸ್ವಾಮಿಯವರು ಅಂಬರೀಷ್ ಅವ್ರನ್ನ ನಿಲ್ಲಿಸಿದಾಗ ಇಡೀ ಚಿತ್ರರಂಗನೇ ಬಂದು ಪ್ರಚಾರ ಮಾಡಿದ್ರು. ಏನಾಯಿತು? ಇವಾಗ ಶಿವಮೊಗ್ಗದಲ್ಲಿ ನಮ್ಮ ರಾಜ್ಕುಮಾರ್ ಅವ್ರ ಗೀತಾ ಶಿವರಾಜ್ ಕುಮಾರ್ ಅವ್ರು ನಿಲ್ಲಿಸಿದಾಗ ಇಡೀ ಚಿತ್ರರಂಗ ಹೋಗಿ ಪ್ರಚಾರ ಮಾಡಿದ್ರು. ಜನರು ತೀರ್ಮಾನ ಮಾಡ್ತಾರೆ. ಅದು ಚಿತ್ರರಂಗದ ಚಿತ್ರ ನೋಡೋದೇ ಬೇರೆ, ಅವರ ತೀರ್ಮಾನನೇ ಬೇರೆ. ಅವ್ರ ತೀರ್ಮಾನ ಸಾಮಾನ್ಯ ಮತದಾರ ಇದ್ದಾನಲ್ಲ, ಅವನು ಭಾಳ ಮೌನವಾಗಿದ್ದಾನೆ, ಎಲ್ಲಿದ್ದಾನೆ ಅವನು ಯಾರಿಗೂ ಏನು ಹೇಳೋದಿಲ್ಲ. ಇಲ್ಲಿ ಬಡಾಯಿ ಕೊಚ್ಕೊಂಡವರೆಲ್ಲ ನಮ್ಮಂಥವ್ರು ಸುಮ್ಮನೆ ಬಡಾಯಿ ಕೊಚ್ಕೊಂತೀವಿ ಅಷ್ಟೇ. ಅಂದರೆ ಮತದಾರ ಬಂದು ಅವನಿಗೆಲ್ಲ ಗೊತ್ತಿದೆ, ಅವನೆಲ್ಲ ಅರ್ಥ ಮಾಡ್ಕೊಳ್ತಾನೆ. ಅದರಿಂದ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗೋದು.
ಸ್ಟಾರ್ ಕ್ಯಾಂಪೇನ್ ಇಲ್ಲಿ ವರ್ಕೌಟ್ ಆಗಲ್ಲ ಅಂತ
ಇದೆ ಹಿಂದೆ ಉದಾಹರಣೆನೇ ಇದೆಯಲ್ಲ, ಉದಾಹರಣೆನೇ ಇದೆ. ಇವಾಗ ಶ್ರೀರಂಗಪಟ್ಟಣದಲ್ಲಿ ಯಾಕೆ ಸೋಲ್ಬೇಕಾಗಿತ್ತು ಅಂಬರೀಷ್ ಅವರು? ಲೋಕಸಭೆಯಲ್ಲಿ ಯಾಕೆ ಸೋಲ್ಬೇಕಾಗಿತ್ತು ಮಂಡ್ಯದಲ್ಲಿ? ಅದು ಆಯಾಯ ಗಳಿಗೆಗೆ ಆಯಾಯ ಇದಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಚುನಾವಣಾ ಇದು ವರ್ಕೌಟ್ ಆಗ್ತದೆ. ಅದರಿಂದ ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗೋದು.
ಸರ್, ದೊಡ್ಡಗೌಡರು ಎಲ್ಲಿ ಚುನಾವಣೆ ಸ್ಪರ್ಧಿಸ್ತಾರೆ?
ಅದಿನ್ನೂ ತೀರ್ಮಾನ ಆಗಿಲ್ಲ, ಅವರೇ ತೀರ್ಮಾನ ತಗೊಳ್ತಾರೆ. ಅದನ್ನು ತೀರ್ಮಾನ ನಾವು ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ. ನಾವ್ಯಾರು
ತುಮಕೂರಿನಿಂದನೇ ಏನೋ ಕಣಕ್ಕಿಳಿಯುವಂತಹ ಸಾಧ್ಯತೆಗಳಿದಾವೆ ಅಂತಿಮವಾಗಿ ಅಂತಾನು ಹೇಳ್ತಿದ್ದಾರೆ.
ಅದಿನ್ನೂ ಗೊತ್ತಿಲ್ಲ. ನಾವು ಹೇಳಿದ್ವಲ್ಲ, ದೊಡ್ಡವ್ರ ವಿಚಾರದಲ್ಲಿ ನಾವು ಯಾವುದೇ ಕೆತ್ಕೋಕೆ ಹೋಗೋದಿಲ್ಲ.
ಇನ್ನೂ ಕೂಡ ಚರ್ಚೆ ನಡೀತಾ ಇದೆ.
ಅವ್ರೇನು ತೀರ್ಮಾನ ತಗೊಳ್ತಾರೋ ಅವ್ರ ತೀರ್ಮಾನ ಅಂತಿಮ.
ಸರ್, ನಿಖಿಲ್ ಪರ ಯಾರಾದರೂ ಸ್ಯಾಂಡಲ್ವುಡ್ ಅವ್ರು ಪ್ರಚಾರ ಮಾಡ್ತಾರಾ?
ಬರ್ಬೋದು, ಇಷ್ಟ ಇದ್ದಂಥವ್ರು, ಅವ್ರಿಗೆ ಆತ್ಮೀಯವಾಗಿದ್ದವರು ಬರ್ಬೋದು,
ಯಾರನ್ನಾದ್ರೂ ಹೋಗಿ ಮಾತಾಡ್ಸಿದಾರಾ ಇಲ್ಲಿವರೆಗೂ ಬನ್ನಿ ಅಂತ?
ಇಲ್ಲ, ಹೌದು. ಇವಾಗ ಇಲ್ಲಿ ನಮಗೆ ಸಾಮಾನ್ಯ ಕಾರ್ಯಕರ್ತರೇ ಸ್ಟಾರ್ ಕ್ಯಾಂಪೈನರ್ಸು. ಅದರಿಂದ ಈ ಫಿಲಮ್ ಸ್ಟಾರ್ಸ್ ಬಂದ್ರೂ ಕೂಡ ನಮಗೇನು ಅಭ್ಯಂತರ ಏನಿಲ್ಲ. ಅವ್ರಿಗೆ ಆತ್ಮೀಯವಾಗಿರೋಂಥವ್ರು ಬರ್ಬೋದು.
ನಿರೀಕ್ಷೆ ಇದೆ ಸರ್ ನಿಮಗೆ ಬರ್ತಾರೆ ಸಿನಿಮಾ ಸ್ಟಾರ್ಸ್?
ಯಾವುದು ಬರ್ಬೋದು, ಬಂದರೆ ನಾವು ಸ್ವಾಗತ ಮಾಡ್ತೀವಿ, ಬರದೇ ಇದ್ದರೆ ನಾವೇ ತಲೆ ಕೆಡಿಸ್ಕೊಳ್ಳೋದು.
Thank you sir.
ಆಯ್ತು, thank you.